ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಆಕಾಶದಿಂದ ತತ್ತ ನಿಮ್ಮ ಶ್ರೀಮುಕುಟ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ, ಇಂದೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂಥೇಳಿ ಬಸವಣ್ಣನವರು ಬಹಳ ಸುಂದರವಾದಂಥ ವಚನವನ್ನು ಹೇಳಿದರು. ಪರಮಾತ್ಮ ಬಹಳ ವಿಶಾಲದಾನ, ಅಗಮ್ಯದಾನ, ಅಗೋಚರದಾನ, ಅಪ್ರತಿಮದಾನ, ನಿರಾಕಾರನಿದ್ದಾನ. ಜಗತ್ತು ಎಷ್ಟಗಲೈತು ಅಷ್ಟ. ಪಾತಾಳ ದಾಟಿದ್ರೆ ಅವನ ಪಾದ ಸಿಕ್ಕಿಲ್ಲ, ಅಂತರಿಕ್ಷವನ್ನು ದಾಟಿ ಹೋದ್ರೆ ಅವನ ತಲೆ ಸಿಕ್ಕಿಲ್ಲ. ಅಂತಹ ವಿಶಾಲ ರೂಪನಾದಂಥ ಭಗವಂತ ನನ್ನನ್ನು ಉದ್ಧಾರ ಮಾಡ್ಬೇಕಂಥೇಳಿ ಕರಸ್ಥಳದೊಳಗೆ ಇಷ್ಟಲಿಂಗವಾಗಿ ಬಂದ ಕುಳಿತ ಅಂತ ಹೇಳಿದಂಗೆ ಅಷ್ಟು ವಿಶಾಲವಾದಂತಹ ಒಂದು ನಿಜ ಸ್ವರೂಪ ತಂಬದ ಇದ್ರೂ ಸಹಿತ ಕೇವಲ ಒಂದು 6 ಫೂಟಿನ ಶರೀರವಾಗಿ ಬಂದಂತಹ ಪರಮಾತ್ಮ ಯಾರಪ್ಪ ಅಂತಂದ್ರೆ ಅಥಣಿಯ ಶ್ರೀಮದ್ ಮುರುಗೇಂದ್ರ ಶಿವಯೋಗಿಗಳು. ಶಿವಯೋಗಿಗಳು ಕಣ್ಣಿಗೆ ಕಾಣಾಕಷ್ಟ ಶರೀರ, ಅವರ ನಿಜ ಸ್ಥಿತಿ ವಿಶ್ವವ್ಯಾಪಕವಾಗಿತ್ತು. ಸಾಕ್ಷಾತ್ ಭಗವಂತನ ಸ್ವರೂಪರನ ಅವರು ಇದ್ದರು. ಅವರ ಮಹಿಮೆಯನ್ನು ಎಷ್ಟಂತ ಕೊಂಡಾಡುವುದಂತ. ಹರಿವ ಹಾವಿಗಂಜೆ, ಉರಿಯ ನಾಲಿಗೆಗೆ ಅಂಜೆ, ಸುರಗಿಯ ಮೊನೆಗೆ ಅಂಜೆ, ಒಂದಕ್ಕಂಜುವೆ ಒಂದಕ್ಕಳಕುವೆ, ಪರಸ್ತ್ರೀ ಪರಧನವೆಂಬೀಜು ಬಿಂಗಂಜುವೆ, ಮುನ್ನಂಜದ ರಾವಣನಿ ವಿಧಿಯಾದ ಅಂಜುವೆ ಕೂಡಲ ಸಂಗಮ ದೇವ ಅಂಥೇಳಿ ಬಸವಣ್ಣನವ್ರು ಭಾಳ ಚಂದ ಹೇಳಿದರು. ದೊಡ್ಡದು ಒಂದು ಘಟ ಸರ್ಪ ಬಂದು ಕಾಲಿಗೆ ಸುತ್ತಕೊಂಡ್ರೆ ನಾ ಹೆದರುವುದಿಲ್ಲ. ನಾಲ್ಕು ದಿಕ್ಕಿನಿಂದ ಬೆಂಕಿ ಆವರಿಸಿಕೊಂಡ್ರೂ ಹೆದರುವುದಿಲ್ಲ. ಖಡ್ಗದ ಅಲಗು ನನ್ನ ಕುತ್ತಿಗೆ ಮ್ಯಾಲೆ ಬಂದು ನಿಂತಿದ್ರೂ ಸಹಿತ ನಾ ಅಂಜುವುದಿಲ್ಲ. ಆದ್ರೆ ಪರ ಸ್ತ್ರೀ ಮತ್ತು ಪರಧನ ಇವಕ್ಕೆ ಮಾತ್ರ ಅಂಜುತ್ತೇನೆ ಅಂಥೇಳಿ ಬಸವಣ್ಣನವರು ಹೇಳಿದಂಗೆ ಅಥಣಿಯ ಶಿವಯೋಗಿಗಳು ಎಲ್ಲರಲ್ಲಿಯೂ ಪರಮಾತ್ಮನನ್ನು ಕಂಡರು, ಎಲ್ಲರಲ್ಲಿಯೂ ಶಿವನನ್ನು ಕಂಡರು. ಎಂದೂ ಪರರ ಸಂಪತ್ತನ್ನಾಗಲಿ ಪರಸ್ತ್ರೀಯರ ಕಡೆಯಾಗಲಿ ತಮ್ಮ ಲಕ್ಷ್ಯವನ್ನು ಹರಿಸಲಿಲ್ಲ ನೋಡ್ರಿ. ಎಂತಹ ಮಹಾತ್ಮರು ಇರಬಹುದು ಅಂತ ಅಥಣಿಯ ಶಿವಯೋಗಿಗಳು. ದೇಹಿ ಎಂದು ಬಂದವರಿಗೆ ನಾಸ್ತಿ ಎಂದು ಅನ್ನಬಾರದು ಅನ್ನೋರಂಗ ಶಿವಯೋಗಿಗಳು ಇದ್ದರು. ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಚರಿತ್ರೆ ಒಳಗೆ ಇವತ್ತ 15ನೇ ಅಧ್ಯಾಯ ಶಿವಯೋಗಿಗಳಲ್ಲಿದ್ದಂತಹ ಜಂಗಮ ಭಕ್ತಿ ಅಂತ ಹೇಳ್ತಾರೆ. ದೇಹಿ ಎಂದು ಬಂದವರಿಗೆ ನಾಸ್ತಿ ಎನ್ನಬಾರದು ಎಂಬುದನ್ನು ಶಿವಯೋಗಿಗಳು ತಮ್ಮ ಜೀವನದಲ್ಲಿ ಪೂರ್ಣ ಜೀರ್ಣಿಸಿ ಮೈಗೂಡಿಸಿಕೊಂಡಿದ್ದರು. ಭಕ್ತರು ಬಯಸಿದ್ದನ್ನೆಲ್ಲ ಶಿವಯೋಗಿಗಳು ಅನುಗ್ರಹಿಸುತ್ತಿದ್ದರು. ಆದರೆ ತಮ್ಮಲ್ಲಿ ಮಾತ್ರ ಯಾವ ಬಯಕೆಗಳಿಗೂ ಅವಕಾಶ ಕೊಟ್ಟಿದ್ದಿಲ್ಲ. ಇವರ ಸತ್ಯ ಸಂಕಲ್ಪವು ಎಂದೂ ಹುಸಿಯಾಗುತ್ತಿರಲಿಲ್ಲವೆಂಬುದಕ್ಕೆ ಅವರ ಜೀವನದಲ್ಲಿ ನಡೆದ ಎಷ್ಟೋ ಘಟನೆಗಳು ಉದಾಹರಣೆಯಾಗಿ ನಿಂತಿವೆ. ಆದರೂ ಗ್ರಂಥ ವಿಸ್ತಾರದ ಭಯದಿಂದ ಒಂದೆರಡನ್ನು ಮಾತ್ರ ಹೇಳುತ್ತೇನೆ ಅಂಥೇಳಿ ಈ 15ನೆಯ ಅಧ್ಯಾಯವನ್ನು ಇಲ್ಲಿ ಆರಂಭ ಮಾಡ್ತಾರೆ. ಶಿವಯೋಗಿಗಳು ಹೆಂಗಿದ್ರಪ್ಪ ಅಂತಂದ್ರೆ ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟು ಕಳಿಸ್ತಿದ್ರು ಅವರು. ವಿದ್ಯೆ, ಸಂಪತ್ತು, ಆರೋಗ್ಯ ಎಲ್ಲವನ್ನೂ ಕೊಟ್ಟು ಕಳಿಸ್ತಿದ್ರು. ಆದ್ರೆ ತಾವು ಮಾತ್ರ ಏನನ್ನೂ ಅಪೇಕ್ಷೆ ಪಡ್ತಿರ್ಕಿಲ್ಲ. ಎಂತಹ ನಿರ್ಹಂಭಾವದ ಮಹಾತ್ಮರಿರಬಹುದು ಅಂತ ಅಥಣಿಯ ಶಿವಯೋಗಿಗಳು. ಅವರ ಮಹಿಮೆಯನ್ನು ಎಷ್ಟಂತ ವರ್ಣನೆ ಮಾಡುವುದು, ಅವರ ಲೀಲೆಗಳನ್ನೆಲ್ಲವನ್ನೂ ಹೇಳ್ಕೋತ ಹೋದ್ರೆ ಗ್ರಂಥ ಬಹಳ ವಿಸ್ತಾರ ಆಗತೈತಿ ಅಂಥೇಳಿ ಕೆಲವೊಂದಷ್ಟೇ ಹೇಳ್ತೀನಿ ಅಂಥೇಳಿ ಇಲ್ಲಿ ಗ್ರಂಥಕಾರರು ವಿಶೇಷವಾಗಿ ಹೇಳ್ತಾರೆ. ಶ್ರೀಮದ್ ಅಥಣಿ ಶಿವಯೋಗಿಗಳು ಆನಂದದಿಂದ ಅಥಣಿ ಮಠದೊಳಗೆ ವಾಸವಾಗಿದ್ದರು. ಒಂದು ದಿವಸ ಒಬ್ಬ ವೃದ್ಧ ಜಂಗಮ ಅಡಿವೆ ಮುರಿಯಪ್ಪ ಮುರಿಯಪ್ಪ, ಏ ಮುರಿಯಪ್ಪ, ಎಲ್ಲಿದೆಯೋ ಮುರಿಯಪ್ಪ ಅನ್ಕೊಂತ ಬಂದ.
ಅಲ್ಲಿದ್ದಂತಹ ಭಕ್ತರಿಗೆ ಸಿಟ್ಟು ಬಂತು. ನಾವು ಎಂದೂ ಶಿವಯೋಗಿಗಳನ್ನು ಹೆಸರು ಹಿಡಿದು ಕರೆದವರಲ್ಲ, ಏಕವಚನದಲ್ಲಂತೂ ಅವರನ್ನು ಎಂದೂ ಕೂಗಿಲ್ಲ. ಈ ವೃದ್ಧ ಎಷ್ಟು ಸೊಕ್ಕಿನಿಂದ ನಮ್ಮಪ್ಪನವರ ಹೆಸರು ಏಕವಚನದಲ್ಲಿ ಕೂಗಿ ಕರೆಯಕತ್ತಾನ ಅಂತಂದರು. ಆವಾಗ ಅಲ್ಲಿದ್ದವ್ರು ಹೇಳ್ತಾರೆ, ನಮ್ಮಪ್ಪ ಅವ್ರನ್ನ ಏಕವಚನದಿಂದ ಕರಿತೀಯಲ್ಲೋ, ಎಂಥ ಜಂಗಮ ನೀನು ಅಂತಂದರು. ಆವಾಗ ನನಗೆ ವಯಸ್ಸಾಗೈತು, ನಾ ವೃದ್ಧನಾಗಿದ್ದೇನೆ, ಆ ಸಣ್ಣ ವಯಸ್ಸಿನ ಶಿವಯೋಗಿಯನ್ನು ಹೆಸರು ಹಿಡಿದು ಏಕವಚನದೊಳಗೆ ಕರಿಲಾರ್ದ ಏನು ಕರೀಲೋ, ಏ ಮುರಿಯಪ್ಪ ಎಲ್ಲೆದೆಯೋ ಅಂತಂದ್ರೆ. ಮತ್ತು ಒಳಗಿದ್ದಂತಹ ಶಿವಯೋಗಿಗಳು ಹೊರಗೆ ಬಂದರು. ಆ ವೃದ್ಧ ಜಂಗಮನನ್ನು ಕೈ ಹಿಡಿದು ಕರ್ಕೊಂಡು ಬರ್ರಿ, ಭಾಳ ಚಲೋ ಆತು, ನಿಮ್ಮ ದರ್ಶನದಿಂದ ಸಂತೋಷ ಆತಂತೇಳಿ ಕೈ ಹಿಡಿದು ಕರ್ಕೊಂಡು ಹೋಗಿ ತಮ್ಮ ಹಂತೆ ಕುಂಡ್ರಿಸಿಕೊಂಡು ಆತ್ಮಚಿಂತನೆ ನಡೆಸಿದರು. ನೀವು ಭಾಳ ದಣಿವಾದಂಗೆ ಕಾಣಕತ್ತೈತಿ, ನಿಮಗೆ ಪ್ರಸಾದ ವ್ಯವಸ್ಥೆ ಮಾಡ್ತಾನೆ ಬರ್ರಿ ಅಂತಂದರು. ಶಿವಯೋಗಿ, ನನಗೆ ಇವತ್ತು ಹೋಳಿಗೆ ಶಿಖರಣಿ ತಿನ್ನಬೇಕಂತಾಗೈತು, ಅದನ್ನು ನೀ ಕೊಡ್ತೀಯೇನ ಅಂತಂದರು. ಯಪ್ಪ, ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂಥ ಪರಮಾತ್ಮ ಬ್ಯಾರೆನ ಅದಾನ, ಆ ಶಿವ ನಿಮ್ಮ ಇಚ್ಛೆಯನ್ನು ಪೂರ್ಣ ಮಾಡ್ತಾನೆ ಬರ್ರಿ ಅಂದ್ರವ್ರು. ಅವ್ರನ್ನ ಸ್ನಾನಕ್ಕೆ ಕಳಿಸಿದಾರ. ಒಬ್ಬವ ಏನು ಮಾಡಿದ ಅಂತಂದ್ರೆ, ಒಂದು ಕಟ್ಟಿಗೆ ಬಾಕ್ಸಿನ ತುಂಬ ಮಾವಿನ ಹಣ್ಣುಗಳನ್ನು ತಗೊಂಡು ಬಂದ ಅಲ್ಲಿ ಇಟ್ಟ ಹೇಳ್ತಾನ, ಇವು ಮುಂಬೈನಿಂದ ಒಬ್ಬರು ಕಳಿಸಿದಂತಹ ಮಾವಿನ ಹಣ್ಣುಗಳು, ಇವುಗಳನ್ನು ಶಿವಯೋಗಿಗಳಿಗೆ ಅರ್ಪಿಸಬೇಕು ಅಂಥೇಳಿಕಾರ ಕೊಟ್ಟು ಕಳಿಸಿದಾರ ಅಂತಂದ. ಆವಾಗ ಶಿವಯೋಗಿಗಳಿಗೆ ಹೇಳ್ತಾರೆ ಏನಂದ್ರೆ, ಯಪ್ಪ, ಮುಂಬೈದಿಂದ ಯಾರೋ ಹಣ್ಣು ಕಳಿಸಿದಾರ ಅಂತ ಹೇಳ್ಕಾರ. ಆವಾಗ ಶಿವಯೋಗಿಗಳು ಒಂದು ಮಾತು ಮಾರ್ಮಿಕವಾಗಿ ನೋಡ್ತಾರೆ, ಏನಂದ್ರೆ, ಅಲ್ಲಿಂದ ಹಣ್ಣು ಕಳಿಸಿ ಇಲ್ಲಿ ಬಂದಾನ ಬಿಡಪ್ಪ ಶಿವ ಅಂತಂದ್ರಂತ. ಅಲ್ಲಿಂದ ಹಣ್ಣು ಕಳಿಸಿ ಇಲ್ಲಿ ಬಂದಾನ ಅಂತಂದ್ರಂತ. ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟ ಯಾರೋ ಒಬ್ಬರು ಪುಣ್ಯಾತ್ಮರು ಒಂದು ಬುಟ್ಟಿ ತುಂಬ ಹೋಳಿಗೆಯನ್ನು ಮಾಡ್ಕೊಂಡು ಬಂದರು.
ಆ ಜಂಗಮ ಹೇಳ್ತಾನ, ಇದ್ದಂಥ ಎಲ್ಲ ಚರಮೂರ್ತಿಗಳಿಗೂ ಸಹಿತ ಪ್ರಸಾದ ಆಗಲಿ ಅಂಥೇಳಿ ಎಲ್ಲರಿಗೂ ಹೋಳಿಗೆ ಶೀಕರಣಿ ಪ್ರಸಾದ ಆಗ್ತೈತಿ, ಎಲ್ಲರೂ ಸಂತೋಷ ಪಡ್ತಾರೆ. ಒಂದು ಕೋಣೆಯೊಳಗೆ ಹಾಸಿಗೆಯನ್ನು ಮಾಡಿ ಅಲ್ಲಿ ಆ ವೃದ್ಧ ಜಂಗಮನನ್ನು ಮಲಗಿಸಿ ಶಿವಯೋಗಿಗಳು ತಮ್ಮ ಕೋಲಿ ಒಳಗೆ ಹೋಗಿ, ಇಲ್ಲಿ ಯಾರೂ ಗದ್ದಲ ಮಾಡಬೇಡ್ರಿ, ಒಳಗೆ ಯಾರೂ ಹೋಗಿರಬಾರ್ದು, ಹಂಗೆ ಕಾಕೊಂತ ಕುಂಡ್ರಿ ಅಂಥೇಳಿ ಒಂದು 4 ಮಂದಿನ ಅಲ್ಲಿ ಕುಂಡ್ರಿಸಿ ಹೋದರು. ವಿಶ್ರಾಂತಿ ನಂತರ ಶಿವಯೋಗಿಗಳ ಹೊರಗೆ ಬಂದರು. ಆವಾಗ ಹೋಗ್ರಪ್ಪ ಮಹಾತ್ಮರನ್ನು ನೋಡೋಗ್ರಂದರು. ಬಾಗಲ ತೆಗೆದು ನೋಡೋ ಮಟ್ಟ ಅಂದ್ರೆ ಅಲ್ಲಿ ಯಾರೂ ಇದ್ದಿದ್ದಿಲ್ಲ. ಆವಾಗ ಶಿವಯೋಗಿಗಳಿಗೆ ಕೇಳ್ತಾರ, ಯಪ್ಪ ಆ ವೃದ್ಧ ಜಂಗಮರು ಅಲ್ಲಿ ಕಾಣವಲ್ರು ಅಂತ ಹೇಳಿದಾಗ ಆವಾಗ ಶಿವಯೋಗಿಗಳು ಹೇಳ್ತಾರೆ, ಏನಿಲ್ಲಪ್ಪ, ಆ ಸಂಗಮನಾಥನ ತನ್ನ ಲೀಲೆಯನ್ನು ತೋರ್ಸಕ್ಕಾಗಿ ಆ ರೂಪದಿಂದ ಬಂದಿದ್ದ ಅಂತ ಹೇಳ್ತಾರೆ. ಹಿಂಗೆ ಸಾಕ್ಷಾತ್ ಕೂಡಲ ಸಂಗಮನಾಥನ ಆ ವೃದ್ಧ ಜಂಗಮನಾಗಿ ಬಂದು Athani Shivayogiಗಳ ದರ್ಶನವನ್ನು ಮಾಡಿದ್ದ ಅಂತ ಹೇಳ್ತಾರೆ. ಮತ್ತೊಂದು ಇಲ್ಲಿ ಲೀಲೆ ಹೇಳ್ತಾರೆ ಏನಂದ್ರೆ, ಬಬಲೇಶ್ವರ ಪಟ್ಟದ್ದೇವರ ದರ್ಶನಕ್ಕಾಗಿ ಶ್ರೀ ಶಿವಯೋಗಿಗಳು ಆಗಮಿಸಿದರು ಅಂತ ಹೇಳ್ತಾರೆ. ವಿಜಯಪುರ ಜಿಲ್ಲೆಯಲ್ಲಿ ಬಬಲೇಶ್ವರವೆಂಬ ಗ್ರಾಮವಿದೆ. ಆ ಊರ ಸುತ್ತಲೂ ಸುಮಾರು 4-6 ಮೈಲುಗಳವರೆಗೆ ಒಳ್ಳೆಯ ಫಲವತ್ತಾದ ಎರೆ ಭೂಮಿಯು ಕಂಗೊಳಿಸುತ್ತಿದೆ. ಬಿಳಿಜೋಳ, ಹತ್ತಿ, ಗೋಧಿ, ಕಡಲೆ, ಕುಸುಬಿ ಮುಂತಾದ ಬೆಳೆಗಳಿಗೆ ಈ ಊರು ತವರೂರಿನಂತಿದೆ. ಅಲ್ಲಿ ಒಬ್ಬರು ವಯೋವೃದ್ಧರು, ಶ್ರೇಷ್ಠ ಶಿವಾನುಭವಿಗಳು ಮತ್ತು ಜ್ಞಾನವೃದ್ಧರೂ ಆದ ಶಟಸ್ಥಲ ಬ್ರಹ್ಮಿಗಳಾದ ಶ್ರೀ ಗುರುಪಾದೇಶ್ವರರೆಂಬ ಪಟ್ಟಾಧಿಕಾರಿಗಳಿದ್ದರು. ಅವರು ಅಸಾಮಾನ್ಯ ಜಂಗಮ ಪ್ರೇಮಿಗಳಾಗಿದ್ದರು. ಅವರು ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ತಪ್ಪದೇ ಒಬ್ಬ ಯೋಗ್ಯ ನಿರಂಜನ ಜಂಗಮ ಮೂರ್ತಿಯನ್ನು ಒಳ್ಳೆಯ ಭಯಭಕ್ತಿಯಿಂದ ತಮ್ಮ ಮಠಕ್ಕೆ ಕರೆದುಕೊಂಡು ಬಂದು ಪ್ರತಿನಿತ್ಯ ಆ ಜಂಗಮ ಮೂರ್ತಿಯ ಪಾದಪೂಜೆಗಳನ್ನು ಬಹಳ ವೈಭವದೊಡನೆ ವಿಧಾನೋಕ್ತವಾಗಿ ಮಾಡಿ ಪಾದೋದಕ ಪ್ರಸಾದವನ್ನು ಸ್ವೀಕರಿಸುವ ಒಂದು ನಿಯಮವನ್ನಿಟ್ಟುಕೊಂಡಿದ್ದರು. ಎಂತಹ ಎಡರು ತೊಡರುಗಳು ಬಂದರೂ ಅವರು ಆ ತಮ್ಮ ಹಿಡಿದ ನಿಯಮವನ್ನು ಬಿಡುತ್ತಿರಲಿಲ್ಲ ಅಂಥೇಳಿ ಬಬಲೇಶ್ವರದಲ್ಲಿರುವಂತಹ ಪಟ್ಟದ್ದೇವರು, ಅವರ ಹೆಸರು ಗುರುಪಾದೇಶ್ವರರು. ಆ ಪುಣ್ಯಾತ್ಮರು ಏನು ಮಾಡ್ತಿರ್ತಾರಂದ್ರೆ, ಪ್ರತಿ ಶ್ರಾವಣ ಮಾಸದೊಳಗೆ ಒಂದು ತಿಂಗಳ ಒಬ್ಬ ನಿರಂಜನ ಜಂಗಮ ಮೂರ್ತಿಯನ್ನು ತಮ್ಮ ಮಠಕ್ಕೆ ಕರ್ಕೊಂಡು ಬಂದು ಏನು ಮಾಡ್ತಾರಂದ್ರೆ ಅವರ ಪಾದ ಪೂಜೆಯನ್ನು ಮಾಡಿ ಪಾದೋದಕವನ್ನು ಸ್ವೀಕಾರ ಮಾಡಿ ಆತ್ಮಚಿಂತನೆಯನ್ನು ಮಾಡ್ತಿದ್ದರು. ಆ ನಿಯಮವನ್ನು ಯಾವಾಗಲೂ ಸಹಿತ ಇಟ್ಕೊಂಡಿದ್ರು. ಒಂದು ಸಾರಿ ಏನಾತಂದ್ರೆ ಅವ್ರಿಗೆ ವಯಸ್ಸಾಗಿತ್ತು, ಬೇರೆ ಊರಿಗೆ ಹೋಗಿ ಜಂಗಮ ಮೂರ್ತಿಯನ್ನು ಕರ್ಕೊಂಡು ಬರಲಿಕ್ಕೆ ಆಗಲಿಲ್ಲ. ಆವಾಗ ತಮ್ಮ ಮರಿದೇವರಾದಂಥ ರಾಚೋಟಿ ಸ್ವಾಮಿಗಳಿಗೆ ಹೇಳ್ತಾರೆ, ನೀವ ಹೋಗಿ ಯಾರನ್ನಾದರೂ ಕರ್ಕೊಂಬರ್ರಿ ಅಂತ ಹೇಳಿಕಾರ. ಆವಾಗ ಅವರು ಕೆಲವು ಕಾರಣಗಳಿಂದ ಹೋಗಲಿಲ್ಲ. ನನಗೂ ಹೋಗಲಿಕ್ಕಾಗಲಿಲ್ಲ, ನಮ್ಮ ಮರಿದೇವರು ಹೋಗಲಿಲ್ಲ, ಇನ್ನೇನು ಮಾಡೋದಂತ ಹೇಳಿಕಾರ ಚಿಂತಾಕ್ರಾಂತರಾದಂತಹ ಸಮಯದೊಳಗೆ ಊರು ಹೊರಗಿದ್ದಂತಹ ಒಂದು ದೇವಾಲಯದೊಳಗೆ ಒಬ್ಬ ಜಂಗಮ ಬಂದಿದ್ದು ಪಟ್ಟದೇವರಿಗೆ ಗೊತ್ತಾತು. ಗುರುಪಾದೇಶ್ವರರಿಗೆ ಗೊತ್ತಾಗಿ ಅಲ್ಲಿ ಹೇಳ್ತಾರೆ ಏನಂತಂದ್ರೆ, ಅಲ್ಲಿದ್ದಂತಹ ಜಂಗಮನನ್ನಾದರೂ ಕರ್ಕೊಂಡು ಬಾಪ ಅಂಥೇಳಿ. ಆ ಜಂಗಮಗ ಹಿರೇಬೇನೆ ಅಂತ ಹೇಳಿರಿ. ಹಿರೇಬೇನೆ ಅಂತಂದ್ರೆ ಅದು ವಿಚಿತ್ರವಾದಂಥ ವ್ಯಾಧಿ, ಚರ್ಮ ಎಲ್ಲ ಸುಕ್ಕಗಟ್ಟಿ ಹುಣ್ಣಾದಂಗೆ ಆಗಿರ್ತೈತಿ, ಮುಟ್ಟಿದ್ರೆ ಇನ್ನೊಬ್ರಿಗೆ ಬರ್ತೈತಿ, ಅಂಥ ಬ್ಯಾನಿ ಇತ್ತು ಆ ಜಂಗಮಗ. ಆವಾಗ ಒಂದು ತಿಂಗಳ ಅವರನ್ನು ಮಠದೊಳಗೆ ಇಟ್ಕೊಂಡ್ರು ಪಟ್ಟದೇವರು ಗುರುಪಾದೇಶ್ವರರು. ಅವರ ಪಾದ ಪೂಜೆಯನ್ನು ಮಾಡಾಕ ಅಲ್ಲಿದ್ದಂಥ ಬಬಲೇಶ್ವರದೊಳಗಿದ್ದಂಥ ಯಾವ ಭಕ್ತರು ಮುಂದೆ ಬರಲಿಲ್ಲ, ಮರಿದೇವರು ಮುಂದೆ ಬರಲಿಲ್ಲ. ಆವಾಗ ಗುರುಪಾದೇಶ್ವರರನ್ನ ಇದು ನನ್ನ ಪರೀಕ್ಷಾ ಅಂತ ಹೇಳಿ ತಿಳ್ಕೊಂಡು ಹಿರೇಬೇಣೆಯಿಂದ ಕೂಡಿದಂತಹ ಆ ಜಂಗಮನ ಪಾದ ಪೂಜೆಯನ್ನು ಪ್ರತಿನಿತ್ಯವೂ ಸಹಿತ ಯಥಾಪ್ರಕಾರವಾಗಿ ಮಾಡಿ ಅದೇ ಪಾದೋದಕವನ್ನು ಸ್ವೀಕಾರ ಮಾಡ್ತಿದ್ರು ಅವರು. ಭೇದ ಭಾವ ಮಾಡಲಿಲ್ಲ. ಒಂದು 4-5 ದಿವಸ ಅವರ ಪಾದ ಪೂಜೆಯನ್ನು ಮಾಡಿದ್ರು ಗುರುಪಾದೇಶ್ವರರು ಪಟ್ಟದೇವರು ಬಬಲೇಶ್ವರದವರು. ಆ ಜಂಗಮನಿಗೆ ಇದ್ದಂತಹ ಹಿರೇಬೇನೆ ಮಂಗಮಾಯ ಆತ ನೋಡ್ರಿ. ಬಂಗಾರ ಕಾಂತಿಯುಕ್ತವಾದಂಥ ತೇಜೋಮಯವಾದಂಥ ಶರೀರ ಆಗಿಬಿಡ್ತು. ಈ ಲೀಲೆಯನ್ನು ನೋಡಿದಂಥ ಬಬಲೇಶ್ವರದ ಭಕ್ತರೆಲ್ಲರೂ ನಮ್ಮ ಗುರುಗಳಾದಂಥ ಗುರುಪಾದೇಶ್ವರರ ಮಹಿಮೆ ಅಂಥೇಳಿ ಮರಿದೇವರಾಗಲಿ ಅಲ್ಲಿಯ ಭಕ್ತರಾಗಲಿ ಅವರ ಮಹಿಮೆಯನ್ನು ತಿಳ್ಕೊಂಡು ಅವರಿಗೆ ಶರಣಾದರು.
ಹಿಂಗೆ ಗುರುಪಾದ ಸೇವೆಯ ಮಹಿಮೆಯನ್ನು ಜಗತ್ತಿಗೆ ಸಾರಿದ್ದಕ್ಕಾಗಿ ಆ ಬಬಲೇಶ್ವರ ಮಹಾತ್ಮರಿಗೆ, ಪಟ್ಟದ್ದೇವರಿಗೆ ಗುರುಪಾದೇಶ್ವರ ಅಂಥೇಳಿ ಕರೆದಾರಪ್ಪ ಅಂಥೇಳಿ ಅಥಣಿಯ ಶಿವಯೋಗಿಗಳು ಬಹಳ ವಿಶೇಷವಾಗಿ ಅವರ ಗುಣಗಾನವನ್ನು ಮಾಡ್ತಿದ್ರು. ಆವಾಗ ನಾನು ಬಬಲೇಶ್ವರಕ್ಕೆ ಹೋಗಿ ಗುರುಪಾದೇಶ್ವರರ ದರ್ಶನ ಮಾಡ್ಕೊಂಡು ಬರ್ತೇನೆ ಅಂಥೇಳಿ ಶಿವಯೋಗಿಗಳು ಸಂಚಾರಗೈಕೊಂಡು ಬಬಲೇಶ್ವರಕ್ಕೆ ಬರ್ತಿದ್ರು. ಪಟ್ಟದ್ದೇವರಿಗೆ ಗೊತ್ತಾಯಿತು ಜ್ಞಾನದೃಷ್ಟಿಯಿಂದ ಶಿವಯೋಗಿಗಳು ನನ್ನ ಬೆಟ್ಟಿಗೆ ಬರತ್ತಾರ ಅಂತೇಳ್ದ. ಅವರಾದರೂ ಸಹಿತ 1 ಕಿಲೋಮೀಟರ್ ದೂರ ಬಂದು ಕಾಕೋಂತ ನಿಂತಿದ್ರು. ಯಾವಾಗ ಶಿವಯೋಗಿಗಳು ಬಂದರು ಅವರನ್ನು ಆಲಿಂಗನ ಮಾಡಿಕೊಂಡು, ನೀವು ದೊಡ್ಡ ಮಹಾತ್ಮರು, ಪರಮಾತ್ಮನ ಸ್ವರೂಪರು, ಇಲ್ಲಿಯವರೆಗೆ ನನಗೆ ಭೇಟಿ ಆಗಕ್ಕೆ ಬಂದರೆ ಅಂತೇಳಿ ಸಂತೋಷಪಟ್ಟರು. ಆವಾಗ ಶಿವಯೋಗಿಗಳು ಹೇಳ್ತಾರೆ, ನೀವು ದೊಡ್ಡವರಂತ ಅವ್ರಿಗೆ ಹೇಳ್ತಾರೆ, ನಾ ದೊಡ್ಡವ ಅಂಥೇಳಿ ಇವ್ರಿಗೆ ಹೇಳ್ತಾರೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತನಿಗಿಂತ ಹಿರಿಯರಿಲ್ಲ, ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ ಕೂಡಲ ಸಂಗಮ ದೇವ ಅಂಥೇಳಿ ಮಹಾನುಭಾವರಾದಂಥ ಬಸವಣ್ಣನವರು ಹೇಳಿದ ಹಂಗೆ ಇಬ್ಬರೂ ಸಹಿತ ಮಹಾತ್ಮರಿದ್ದರೂ ಸಹಿತ ನೀವು ದೊಡ್ಡವ್ರಂಥೇಳಿ ಅವ್ರಿಗಂತಿದ್ರು, ನೀವು ದೊಡ್ಡವ್ರಂಥೇಳಿ ಅವ್ರಿಗಂತಿದ್ರಂತ ನೋಡ್ರಿ. ಆ ಮಠದೊಳಗೆ ಬಬಲೇಶ್ವರದೊಳಗೆ ಸ್ವಲ್ಪ ದಿವಸ ಶಿವಯೋಗಿಗಳು ಉಳಿದ್ರು. ಮತ್ತು ಅಡವಿ ಸಂಗಾಪುರ ಅಂತ ಹೇಳಿಕರ ಅಲ್ಲೇ ಒಂದು ಊರು. ಆ ಅಡವಿ ಸಂಗಾಪುರದೊಳಗೂ ಸಹಿತ ಗುರುಪಾದೇಶ್ವರ ಮಠ. ಆ ಊರಿನ ಭಕ್ತರಿಗೆ ಗೊತ್ತಾಕತಿ ಬಬಲೇಶ್ವರದೊಳಗೆ ಅಥಣಿ ಶಿವಯೋಗಿಗಳೇ ಬಂದಾರ, ನಮ್ಮೂರಿಗೆ ಅವರನ್ನು ಕರ್ಕೊಂಡು ಹೋಗ್ಬೇಕಂತ ತಿಳಿದು ಅಲ್ಲಿ ಬಂದು ಯಪ್ಪ ನಮ್ಮೂರಿಗೆ ಬರಬೇಕು ಅಂಥೇಳಿ ಬಿನ್ನಹ ಮಾಡಿ ಅಡವಿ ಸಂಗಾಪುರಕ್ಕೆ ಅಥಣಿ ಶಿವಯೋಗಿಗಳನ್ನು ಕರ್ಕೊಂಡು ಹೊಂಟರು. ಹೋಗುವಾಗ ಒಮ್ಮಿಂದೊಮ್ಮೆ ಮೋಡ ಕವಿತು, ಗುಡುಗು ಸಿಡ್ಲು, ಜೋರು ಮಳೆ ಆರಂಭ ಆಗಕತ್ತಿತ್ತು. ಅಷ್ಟು ನೋಡ್ದ ಶಿವಯೋಗಿಗಳು ಹಂಗೆ ಹೊಂಟಾರ. ಅಲ್ಲಿ ಅವ್ರ ಜೋಡಿ ಇದ್ದಂಥವ್ರು ಗಾಬರಿ ಆಗಾಕತ್ರು. ಒಬ್ಬ ಓಡಿ ಬಂದು ಏನು ಮಾಡಿದ, ಮಳೆ ಆದ್ರೆ ಶಿವಯೋಗಿಗಳಿಗೆ ಮಳೆ ಹನಿ ಹೊಡಿಬಾರ್ದಂಥೇಳಿ ಛತ್ರಿಯನ್ನು ಹಿಡಿದ. ಆವಾಗ ಶಿವಯೋಗಿಗಳು ಒಂದು ಮಾತಂದ್ರಂತ, ಛತ್ತರಿಗೆಯು ಎಲ್ಲರಿಗೂ ಇಲ್ಲಪ್ಪ, ನನಗೊಬ್ಬಗ ಯಾಕೆ ಹಿಡಿತಿ ಅಂದ್ರೆ ನೋಡ್ರಿ ಎಷ್ಟು ಚಂದ ಐತಿ. ಎಲ್ಲರಿಗೂ ಇಲ್ಲ, ನನಗೊಬ್ಬಗ ಯಾಕೆ ಹಿಡಿತಿಪ್ಪ, ಅದಕ್ಕೆ ನನಗೂ ಬೇಡ, ನಾವೀಗ ಯಾರೂ ತೊಯ್ಸ್ಕೊಳ್ಳೋದಿಲ್ಲ, ಮಳೆ ಸಂಪೂರ್ಣವಾಗಿ ಆಗಲಿ, ಶಿವ ಏನು ಮಾಡ್ತಾನಂದ್ರೆ ಕರುಣೆ ಉಳ್ಳವನು. ಅವ ಏನು ಮಾಡ್ತಾನಂದ್ರೆ ನಮ್ಮೆಲ್ಲರಿಗೆ ನೀರಿನ ಹನಿ ಸಿಡಿದಂಗೆ ಪ್ರೇಮಾಂತಃಕರಣದ ತನ್ನ ಕೃಪಾಛತ್ರಿಗೆಯನ್ನು ನಮ್ಮೆಲ್ಲರ ಮ್ಯಾಲೆ ಹಿಡಿತಾನ, ಕಾಪಾಡ್ತಾನ ಅಂತ ಒಂದೇ ಮಾತಂದ್ರೆ ನೋಡ್ರಿ. ಇವ್ರ ಸುತ್ತಲೂ ಮಳೆ ಆಗ್ತಿತ್ತು, ಆದರೆ ಇವ್ರು ಏನು ಹೊಂಟಿದ್ರು ದಾರಿಗುಂಟ ಶಿವಯೋಗಿಗಳನ್ನು ಮೊದಲು ಮಾಡಿಕೊಂಡು ಅವ್ರ ಜೊತೆ ಇದ್ದಂಥ ಯಾರಿಗೂ ಒಂದು ಹನಿ ಸಹಿತ ನೀರು ಹೊಡಿಲಿಲ್ಲ. ಇವ್ರ ಮುಂದೆ ದಾಟ್ರಂದ್ರೆ ಹಿಂದೆ ಮಳೆ ಬಡಿತಿತ್ತು, ಆದ್ರೆ ಇವ್ರ ಮೇಲೆ ಮಾತ್ರ ಹನಿ ಇಲ್ಲ. ಇವ್ರ ಮುಂದೆ ಮಳೆ ಹೊಡೆಯಾಕತ್ತೈತಿ, ಆದ್ರೆ ಇವ್ರಿಗೆ ಒಂದು ಹನಿ ನೀರಿಲ್ಲ. ಹಿಂಗೆ ಒಂದು ಹನಿನೂ ಸಹಿತ ಜೋರು ಗುಡುಗ ಸಿಡ್ಲ ಅರ್ಭಟದಿಂದ ಮಳೆ ಹೊಡೆಯಾಕತ್ತೈತಿ, ಸುತ್ತು ನೀರು ಹರಿಯಾಕತ್ತೈತಿ. ಆದ್ರೆ ಶಿವಯೋಗಿಗಳನ್ನು ಮೊದಲು ಮಾಡಿಕೊಂಡು ಈ ಒಂದು ಅಡವಿ ಸಂಗಾಪುರದ ಭಕ್ತರಿಗೆ ಒಬ್ಬರಿಗೂ ಸಹಿತ ಮಳೆ ಹನಿ ಬಡಿವಲ್ತು. ಈ ಮಹಿಮೆಯನ್ನು ಕಣ್ಣಾರೆ ಕಂಡಂಥ ಅಡವಿ ಸಂಗಾಪುರದ ಭಕ್ತರೆಲ್ಲರೂ ಸಹಿತ ಅಥಣಿಯ ಶಿವಯೋಗಿಗಳು ಸಾಮಾನ್ಯರಲ್ಲ, ಸಾಕ್ಷಾತ್ ಪರಶಿವನ ಅವತಾರಿಗಳು ಅಂಥೇಳಿ ವಿಶೇಷವಾಗಿ ಅಡವಿ ಸಂಗಾಪುರದೊಳಗೆ ಭಕ್ತರೆಲ್ಲರೂ ಅವರ ಸೇವೆಯನ್ನು ಮಾಡಿದರು. ಅಲ್ಲೇ ಎಷ್ಟೋ ದಿವಸ ಶಿವಯೋಗಿಗಳ ಒಂದು ಶಿವಯೋಗ ಸಾಧನೆ ನಡೀತು. ಒಂದು ದಿನ ಅಡವಿ ಸಂಗಾಪುರದ ಎಲ್ಲ ಭಕ್ತರು ಸೇರಿ ವಿಚಾರ ಮಾಡ್ತಾರೆ, ನಾವೆಲ್ಲರೂ ಕಾಣಿಕೆಯನ್ನು ಕೂಡಿಸಿ 1,000 ರೂಪಾಯಿ ದೇಣಿಗೆಯನ್ನು ಶಿವಯೋಗಿಗಳಿಗೆ ಅರ್ಪಿಸೋಣ ಅಂಥೇಳಿ. ಆವಾಗ ಒಂದು ತಾಸಿನೊಳಗೆ ಆವಾಗಿನ ಕಾಲದೊಳಗೆ 1,000 ರೂಪಾಯಿ ದೇಣಿಗೆ ಕೂಡಿತ್ರಿ. ಆವಾಗ ಪ್ರಸಾದ ಸ್ವೀಕಾರ ಮಾಡಿ ಒಂದು ಕೋಣೆಯೊಳಗೆ ವಿಶ್ರಾಂತಿ ತಗೊಳಕತ್ತಿದ್ರು ಶಿವಯೋಗಿಗಳು. ಕಿಟಕಿ ಒಳಗೆ ಹನಿಕೆ ಹಾಕಿ ಹಾಕಿ ಹೆಣ್ಮಕ್ಳು ಶಿವಯೋಗಿಗಳ ದರ್ಶನ ಮಾಡಿ ಸಂತೋಷ ಪಡ್ತಿದ್ರಂತ. ಆ ಹೆಣ್ಮಕ್ಳು ಮಾತಾಡ್ತಿದ್ರಂತ, ನನ್ನ ಗಂಡ ಯಾರಿಗೂ 5 ಪೈಸಾ ಕೊಟ್ಟವಲ್ಲ, ಆದ್ರೆ ಶಿವಯೋಗಿಗಳ ಮಹಿಮೆಯನ್ನು ನೋಡಿ ಅವರಿಗೆ ಶರಣಾಗಿ ಅವರಿಗೆ 100 ರೂಪಾಯಿ ಕೊಟ್ಟಾನ, 50 ರೂಪಾಯಿ ಕೊಟ್ಟಾನ, 10 ರೂಪಾಯಿ ಕೊಟ್ಟಾನ, 11 ರೂಪಾಯಿ ಕೊಟ್ಟಾನ, ಹಿಂಗೆ ಹೆಣ್ಮಕ್ಳು ಮಾತಾಡ್ತಿದ್ರಂತ. ಜನಸಂದಣಿ ಕೂಡೈತಿ ಹೊರಗೆ, ಹಿತ್ತಲ ಬಾಗಲ್ದಾಗಿಂದ ಶಿವಯೋಗಿಗಳು ಸುಮ್ಮನೆ ಆತನಿಗೆ ಹೊಂಟು ಬಿಟ್ಟಿದ್ರಂತ. ಅದನ್ನು ನೋಡಿ ಅಡವಿ ಸಂಗಾಪುರದ ಭಕ್ತರು ಓಡಿ ಹೊಂಟರು. ಯಪ್ಪ ತಾವ ಎಲ್ಲಿ ಹೊಂಟ್ರಿ ಎಲ್ಲಿ ಹೊಂಟ್ರಿ ಅಂತ ಹೇಳ್ಕಾರ. ಯಪ್ಪ ಆತನಿಗೆ ಹೊಂಟನಾ ಅಂತಂದ್ರಂತ. ಯಪ್ಪ ಹಂಗೆ ಯಾಕೆ ಹೊಂಟ್ರಿ, ನಿಮಗೆ ಕಾಣಿಕೆಯನ್ನು ಕೊಡಬೇಕಂತ ಹೇಳಿಕಾರ ದುಡ್ಡು ಕುಡಿಸಿವಿ ಅಂದರು, ಅದಕ್ಕೆ ಹೊಂಟೇನೋ ಅಂತಂದ್ರಂತ. ಬಸವಣ್ಣನವರೇ ಹೇಳಿದಾರಪ್ಪ, ಪರಧನವನ್ನು ಮುಟ್ಟಬೇಡ ಅಂಥೇಳಿ. ನೀವೆಲ್ಲರೂ ಕೂಡಿಸಿಕೊಟ್ಟಂಥ ಆ ಸಂಪತ್ತನ್ನು ತೊಗೊಂಡು ನಾ ಏನು ಮಾಡಲಿಪ್ಪ, ಅದಕ್ಕೆ ನಾ ಹೊಂಟನಿ ಅಂಥೇಳಿ ಅಂದ್ರಂತ. ಆವಾಗ ಒಬ್ಬವ ಒಂದು ಚಕ್ಕಡಿ ತೊಗೊಂಡು ಬಂದ. ಚಕ್ಕಡಿ ತೊಗೊಂಡು ಬಂದಪ್ಪ, ಬಂಡಿ ಒಳಗೆ ಕುಳಿತುಕೊಳ್ಳ್ರಿ ಅಂತಂದ. ಅಷ್ಟರೊಳಗೆ ಎತ್ತು ಸ್ವಲ್ಪ ಬೆದರಿದಂಗೆ ಮಾಡಿತಂತ. ಆವಾಗ ಬಂಡಿ ಹೊಡ್ಯಾವ, ಚಕ್ಕಡಿ ಹೊಡ್ಯಾವ ಏನಂದಂದ್ರೆ, ಹಗ್ಗ ಹಿಡಿದು ಎಳೆದ, ಎಲೆ ಅನಾದಿ ಅಂತ ಎತ್ತಿನ ವೇದ. ಲೇ ಅನಾದಿ, ಚಂದಾಗಿ ನಿಲ್ಲಂತಂದ ಆ ಎತ್ತು ಬೆದರಿದಕ್ಕೆ. ಆವಾಗ ಶಿವಯೋಗಿಗಳಂದ್ರಂತ, ನೋಡಪ್ಪ, ಅದು ಎತ್ತು ಏನೈತ್ಲ, ಆ ಎತ್ತುಗಳೂ ಅನಾದಿ, ಅದರ ಮೇಲೆ ಹತ್ತಿಕೊಂಡಿರುವಂಥ ನಾನು ಒಬ್ಬ ಅನಾದಿಪ. ಅನಾದಿ ಅನಾದಿ ಮೇಲೆ ಕೊಂಡಿರೋದು ಬೇಡ, ನಿನ್ನ ಚಕಡಿ ನೀ ಮನೆಗೆ ತೊಗೊಂಡು ಹೋಗಪ್ಪ ಅಂತ ಹೇಳ್ಕಾರ Athani Shivayogiಗಳು ಪಾದಯಾತ್ರೆ ಮುಖಾಂತರನ ಅಡವಿ ಸಂಗಾಪುರದಿಂದ ಮತ್ತು ಅಥಣಿಗೆ ಬಂದಿದ್ದರು ಅಂತ ಹೇಳ್ಕಾರ ಇಲ್ಲಿ ಗೊತ್ತಾಗತೈತಿ. ಎಷ್ಟೊಂದು ಶಿವಯೋಗಿಗಳು ಮಹಿಮಾ ಪುರುಷರಿದ್ರೂ ಸಹಿತ ಯಾವುದಕ್ಕೂ ಅಪೇಕ್ಷೆ ಮಾಡಲಿಲ್ಲ, ನಿರಹಂಭಾವದಿಂದ ಇದ್ದಂಥ ಮಹಾತ್ಮರಿದ್ದರು. ಇಂತಹ ಮಹಾತ್ಮರನ್ನು ಸ್ಮರಿಸುವಂಥ ನಾಮ ಭಾಗ್ಯವಂತರು, ಪುಣ್ಯಶಾಲಿಗಳು.